MKnews9.inTV ಕನ್ನಡಗೆ ಸ್ವಾಗತ. ನಾನು ಮಹೇಶ್ ಪಾಟೀಲ್. ಕರ್ನಾಟಕ ರಾಜ್ಯ ರೈತ ಸಂಘ ರಿ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ಮತ್ತು ವಿವಿಧ ಸಂಘಟನೆಗಳು ಒಕ್ಕೂಟದೊಂದಿಗೆ ರಾಜಾ ಲಖಮಗೌಡ ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡ ನಗರಗಳಿಗೆ ಕೈಗಾರಿಕಾ ಉದ್ಯಮಕ್ಕೆ ನೀರು ಒಯ್ಯುವ ಪ್ರಕ್ರಿಯೆಯನ್ನು ಬಂದು ಮಾಡಬೇಕು ಮತ್ತು ಈ ಜಲಾಶಯ ನೀರು ಇಲ್ಲಿನ ಸಾರ್ವಜನಿಕರಿಗೆ ಕುಡಿಯಲು, ದನಕರುಗಳಿಗೆ ಮತ್ತು ಕೃಷಿ ಭೂಮಿಗಳಿಗೆ ನೀರು ಸಮರ್ಪಕವಾಗಿ ದೊರಕುತ್ತಿಲ್ಲ. ಇಂತಹ ಸಂಕಷ್ಟದಿಂದ ಪರಿಸ್ಥಿತಿಯಲ್ಲಿ ಇಲ್ಲಿನ ಜನತೆಯ ಬಗ್ಗೆ ವಿಚಾರ ಬಿಟ್ಟು ಬೇರೆ ಜಿಲ್ಲೆಗೆ ನೀರು ಪೂರೈಸುವುದು ಎಷ್ಟರ ಮಟ್ಟಿಗೆ ಸೂಕ್ತ ಕ್ರಮ ಎಂದು ನಮ್ಮ ಬೆಳಗಾವಿ ಜಿಲ್ಲೆಯ ರೈತರು, ಸಾರ್ವಜನಿಕರು ಎಚ್ಚೆತ್ತುಕೊಳ್ಳದೆ ಹೋದಲ್ಲಿ ನಮಗೆ ಆಪತ್ತು ತಪ್ಪಿದ್ದಲ್ಲ ಮತ್ತು ಈ ಯೋಜನೆ ಪೂರ್ಣಗೊಂಡಲ್ಲಿ ಜಲಾಶಯದಲ್ಲಿ ನೀರು ಹೆಚ್ಚು ಕಡಿಮೆ 3 ತಿಂಗಳು ಮಾತ್ರ ಇರಬಹುದು, ನಂತರ ಜಲಾಶಯ ಬತ್ತಿ ಹೋಗುವುದು ನಿಶ್ಚಿತ. ಆವಾಗ ನೀರಿಗಾಗಿ ಹಾಹಾಕಾರ ಉದ್ಭವವಾಗುವುದು. ಈ ಪರಿಸ್ಥಿತಿ ಅನುಭವಿಸುವುದಕ್ಕಿಂತ ನಾವೆಲ್ಲರೂ ಇವಾಗಲೇ ಹೋರಾಟ ಮಾಡಿ ನಮ್ಮ ನೀರನ್ನು ಕಾಯ್ದುಕೊಳ್ಳೋಣ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ವಿವಿಧ ಸಂಘಟನೆಗಳ ಮೂಲಕ ಬೃಹತ್ ಪ್ರತಿಭಟನೆಯನ್ನು ಮಾಡಲಾಯಿತು. ವರದಿ ಮಹೇಶ್ ಪಾಟೀಲ್, MKnews9.inTV Kannada.
ಸರ್ಕಾರ ಸರ್ಕಾರ ಸರ್ಕಾರಂತೆ ಸರ್ಕಾರ. ಜೈ ಜವಾನ್, ಜೈ ಜವಾನ್! ಬೇಕೇ ಬೇಕು, ಬೇಕೇ ಬೇಕು! ಜೈ ಜವಾನ್, ಜೈ ಜವಾನ್! ಬೇಕೇ ಬೇಕು, ಬೇಕೇ ಬೇಕು! ಸರ್ಕಾರ
ಕೇಳ್ಕೊಳ್ಳೋಣ. ಅವ್ರು ನಮ್ಮ ಬೇಡಿಕೆಗೆ ಅವ್ರು ಒಪ್ಪಂದ ಇತ್ತು, ಒಪ್ಪಿಗೆ ಇತ್ತು, ಮುಂದೆ ಹೋಗೋಣ. ಇಲ್ಲಾಂದ್ರೆ ನಮ್ಮ ಕಾರ್ಯಕ್ಕೆ ನಾವು ಒಂದು ಹಿಂಸರೋದು ಬೇಡ ಸರ್. ಏನ್ ಮಾತಾಡ್ತೀರ?
Mobile side.
ನಾವು ಈ ಮಾತ್ರ ಬಂದ್ ಮಾಡಿಸ್ತೇವೆ, ಚಾಲು ಮಾಡಂಗಿಲ್ಲ ಅಂತ ಹೇಳ್ದ. ನಿಂದ್ರಿ, ನಾ ಮಾತಾಡೋರು ಮಾತಾಡಿ, ನೀವಾರು ಮಾತಾಡ್ರಿ. ಅವ್ರೇನು ಹೇರು, ನಾವ ಇಲ್ಲಿ ತನಕ ನಮ್ಮ ಮೇಲಾಧಿಕಾರಿ ಜೊತೆ ಮಾತಾಡಿದೆವು, ಅದನ್ನ ನಾವ ನಿಲ್ಲಿಸ್ತೇವು. ಅವ್ರು ಮಾತಾಡಿ ಹೋಗಿದಾರ. ನಾವು ಅವ್ರ ತಕ ಒಂದು 5 ನಿಮಿಷ ಟೈಮ್ ತೊಗೊಂಡವು. ನಾವೆಲ್ಲ ಒಕ್ಕೂಟದಾರ ಕೂಡ್ಕೊಂಡು ರೈತರು ಏನು ಮುಖಂಡ ಬಂದ್ರೆ ನೀವು ಎಲ್ಲಾರು ಕೇಳ್ತಾನ, ನಾ ಒಬ್ಬ ಜವಾಬ್ದಾರಿ ತಗೋತಿಲ್ಲ. ಇವತ್ತ ಏನ ಈ ಜಮಖಂಡಿ ಸರ್ ಮ್ಯಾಗ ಬಿಡೋದು, ಏನ ಯಾವ ಶೆಡ್ ಹಾಕಿದ ಅಂತ ಕೇಳೋದು, ಅದನ್ನ ವಿಚಾರ ಮಾಡೋದು.
ಇವ್ರು ಹೇಳಿದ್ ಬೇಡ ಇದೆ. AIDB ಅವ್ರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಜವಾನ್. ನಮ್ಮ ನೀರು, ನಮ್ಮ ನೀರು,
ನಮ್ಮ ನೀರು, ನಮ್ಮ ನೀರು ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು.